ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ನೂತನವಾಗಿ L R F T V ಇಪ್ಪತ್ನಾಲ್ಕು ಇಂಟು ಏಳು ಚಾನಲ್ ಪ್ರಾರಂಭ ಆಗಿರೋದಕ್ಕೆ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ L R F T V channel Karnataka ರಾಜ್ಯದಲ್ಲಿ ನೊಂದ ಇಪ್ಪತ್ತೇಳು ಸಾವಿರ ಗೃಹರಕ್ಷಕರ ಪರವಾಗಿ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿರೋದು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ. ಗೃಹರಕ್ಷಕ ಎಲ್ಲರೂ ಕೈ ಎತ್ತಿ. ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ. ವೇದಿಕೆಯ ಮೇಲಿರುವ ಯಾದಗಿರಿ ಜಿಲ್ಲೆಯ ಗೃಹರಕ್ಷಕರ ಪೋಷಕರ ಸಭೆಯ ಅಧ್ಯಕ್ಷತೆ ವಹಿಸಿರುವ ಸುರಪುರದ ಘಟಕಾಧಿಕಾರಿಗಳಾಗಿರುವ ಶ್ರೀಯುತ ವೆಂಕಟೇಶ್ ಸರ್ ಅವರೇ, ಸುರಪುರದ ಪ್ಲಾಟೂನ್ ಕಮಾಂಡರ್ ಆಗಿರುವ ಶ್ರೀಯುತ ರಮೇಶ್ ಸರ್ ಅವರೇ, ಕೆಂಬಾವಿ ಘಟಕಾಧಿಕಾರಿ ಶ್ರೀಯುತ ಮುರ್ತುಜಾರ್ ಅವರೇ, ಗುರುಮಿಟ್ಕಲ್ ಘಟಕಾಧಿ ಶ್ರೀಯುತ ಅಂಬಾದಾಸ್ ಅವರೇ, ಸೂಪರ್ ಶಾಪುರ ಪ್ಲಾಟೂನ್ ಕಮಾಂಡರ್ ಶ್ರೀಯುತ ದೇವೇಂದ್ರಪ್ಪ ನಾಶಿ ಅವರೇ, ಯಾದಗಿರಿ ಘಟಕಾಧಿಕಾರಿ ಶ್ರೀಯುತ ವಿಶ್ವನಾಥ್ ರವರೇ, ಸೈದಾಪುರ ಘಟಕಾಧಿಕಾರಿ ಶ್ರೀಯುತ ಶ್ರೀಕಾಂತ್ ರವರೇ, ಮಲ್ಲಪ್ಪ ಕಮ್ಮಿನ್ರವರೇ.